ಸಾಮಾನ್ಯರು ಬದುಕಲಾರದ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಈಗ ನೋಡಿ, ನಿನ್ನೆ ನಿರ್ಧಾರ ಕೈಗೊಂಡದ ರಾಜ್ಯ ಸರ್ಕಾರದವರು ಸಾರಿಗೆ ಪ್ರಯಾಣಿಕರ ದರವನ್ನ 15%ರಷ್ಟು ಏರಿಕೆ ಮಾಡುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಇದು ಗ್ರಾಹಕರಿಗೆ ಮತ್ತು ಟ್ರಾವೆಲರ್ಸ್ ಯಾರು ನಮ್ಮ ಬಸ್ನಲ್ಲಿ ಹೋಗಿರ್ತಕ್ಕಂಥ ಎಲ್ಲ ಸಾರಿಗೆ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ದೊಡ್ಡ ಹೊಡೆತ ಇದು. ಹೀಗಾಗಿ ಹೆಚ್ಚಿನ ರೀತಿಯಂತ ಭಾರ ಕೊಡುವಂತ ಕೆಲಸ ಮತ್ತೆ ರಾಜ್ಯ ಸರ್ಕಾರ ನಮ್ಮ ನಾಗರಿಕರ ಮೇಲೆ ಇದು ಹೇರಿದೆ. ಇದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತೀನಿ. ನಿಮ್ಮ ತಪ್ಪಿನಿಂದ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್, ಆಡಳಿತ ವ್ಯವಸ್ಥೆ ಫೇಲ್ಯೂರ್ ಆಗಿದ್ರಿಂದ ಇವತ್ತು ಜನರ ಮೇಲೆ ಭಾರ ಹಾಕುವಂತ ಕೆಲಸ ನೀವು ಮಾಡಕತ್ತೀರಿ. ಒಂದೇ ಹೇಳ್ತೀನಿ, ಈಗ ಸಾರಿಗೆ ಸಂಸ್ಥೆ ಎಲ್ಲಾ ನಾಲ್ಕು ನಿಗಮಗಳು, ಸಾರಿಗೆ ನಿಗಮಗಳಿದಾವೆ, ಎಲ್ಲವೂ ಲಾಸ್ನಾಗಲೇ ಇದಾವೆ. ಯಾಕೆ ಲಾಸ್ನಾಗ ಇದಾವು? ಈಗ ನೀವು ಗ್ಯಾರಂಟಿ ಯೋಜನೆ ಮಹಿಳೆಯರಿಗೆ ಉಚಿತವಾದಂತಹ ಬಸ್ಸಿನ ವ್ಯವಸ್ಥೆ ಮಾಡಿದ್ರಿ, ಅದರ ಚಾರ್ಜಸ್ ಯಾರು ಕೊಡೋದು? ಫೀಸ್ ಯಾರು ಕೊಡಬೇಕು? ಚಾರ್ಜಸ್, ಟಿಕೆಟ್ ಇಂದ ರೊಕ್ಕ ಯಾರು ಕೊಡಬೇಕು? ಸರ್ಕಾರ ಎಲ್ಲ, ರಾಜ್ಯ ಸರ್ಕಾರ ರೀಎಂಬರ್ಸ್ ಮಾಡ್ಬೇಕಲ್ಲ ನೀವು. ರೀಎಂಬರ್ಸ್ ಮಾಡ್ಲಾರ್ದೇ ಉಚಿತವಾಗಿ ಅಡ್ಡಾಡಿಸುವ ಹೆಸರು ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಕೊಟ್ರು ಅಂತ ಹೇಳುದು. ಆದ್ರೆ ಇಲ್ಲಿ ಸಾರಿಗೆ ಸಂಸ್ಥೆ ನಷ್ಟದಲ್ಲಿದೆ. ಇದಕ್ಕೆ ಕಾರಣ ಅಂದ್ರೆ ನಿಮ್ಮ ಗ್ಯಾರಂಟಿ ಯೋಜನೆ. ಅದಕ್ಕಾಗಿ ನಾನು ಹೇಳ್ತೀನಿ, ಇವತ್ತೇನು ಫಸ್ಟ್ ನೀವು ಏನ್ ಮಾಡ್ರಿ, ಆ ಒಂದು ಏನು ಉಚಿತವಾಗಿ ಏನು ಪ್ರಯೋಜನ ತಗೊಂಡ್ರಲ್ಲ, ಅದು ಸರ್ಕಾರ, ರಾಜ್ಯ ಸರ್ಕಾರ ಬಿಯರ್ ಮಾಡಿ ಕೊಡ್ಬೇಕಲ್ಲ. ನೀವು ಹೇಳ್ತಿರಲ್ಲ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡ್ಬೇಕಂದ್ರೆ 50,000, 60,000 ಕೋಟಿ ಹಂಗಾರೆ ಅದೆಲ್ಲಿ ಹೋಯ್ತು ಹಣ? ಅದು ಇಲ್ಲಿ ಕೊಡ್ರಿ, ಈಗ ಸಾರಿಗೆ ಸಂಸ್ಥೆ ಕೊಟ್ರೆ ಡೆಫಿನೆಟ್ಲಿ ಅವರು ಲಾಸ್ ಇದ್ದು ಪ್ರಾಫಿಟ್ ನಾಗ ಬರ್ತಾರ. ಅದು ಬಿಟ್ಟು 2,000 ಕೋಟಿ ನೀವು ಸಾಲ ತಗೊಂಡ್ರಿ ಮಾಡ್ರಿ ಅಂತ ಹೇಳಿ ಒಪ್ಪಿಗೆ ಕೊಡುದು, ಮತ್ತು ಸಾಲದಲ್ಲಿ ಹೋಗುದು, ಮತ್ತೆ ಬಡ್ಡಿ ತುಂಬುದು, ಮತ್ತೆ ನಷ್ಟದಲ್ಲಿ ನೀವು ಕೊಡುವಂತ ರೊಕ್ಕ ರಾಜ್ಯ ಸರ್ಕಾರ ಸಾರಿಗೆ ಸಂಸ್ಥೆ ಕೊಡುವಂತ ಕೆಲಸ ಫಸ್ಟ್ ಮಾಡ್ರಿ, ರೀಎಂಬರ್ಸ್ಮೆಂಟ್ ಮಾಡ್ರಿ ಉಚಿತವಾಗಿ ಕೊಟ್ಟಂತ ಅದನ್ನ. ಅವಾಗ ಇದು ನಷ್ಟ ಬರುದಿಲ್ಲ. ಈ ಮತ್ತೆ ಹೆಚ್ಚುವರಿಯಾಗಿ ಇವತ್ತು ನಿಮ್ಮ ಟಿಕೆಟಿನ ದರ ಏರಿಸುವಂತದ್ದು ಆಗುದಿಲ್ಲ, ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇದನ್ನ ವಾಪಸ್ ತಗೊಳ್ರಿ. ಇಲ್ಲದಿದ್ರೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ಚಾಲೂ ಮಾಡಿದ, ಹೋರಾಟ ಮುಂದುವರಿಸ್ತೇವೆ.
ಸರ್, ಈ ಮಟ್ಟಿಗೆ ಈಗ ಮೊನ್ನೆ ಅಷ್ಟೇ ಹಾಲಿನ ದರ ಏರಿಕೆ ಆಯ್ತು, ಇನ್ನೊಂದ್ ಕಡೆ ಟ್ಯಾಕ್ಸ್ ಏರಿಕೆ ಮಾಡ್ತಾ ಇದ್ದಾರೆ. ಟೋಟಲಿ ಎಲ್ಲಾ ದರಗಳು ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ.
ಏನಾಗೈತೆ ಈಗ ಹಿಮಾಚಲ್ ಪ್ರದೇಶ ಎಲ್ಲ ಬರೋದಲ್ಲ ಸಬ್ಸಿಡಿ ವಾಪಸ್. ಹಿಮಾಚಲ್ ಪ್ರದೇಶ ಅಲ್ಲಿನೂ ಹಿಂಗ್ ಗ್ಯಾರಂಟಿ ಯೋಜನೆ ಘೋಷಣೆ ಮಾಡಿದ್ರು. ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗೈತಿ. ಎಲ್ಲಿವರೆಗೆ ಅದಕ್ಕೆ ಇದಕ್ಕೆ ಸಬ್ಸಿಡಿ ಕೊಟ್ಟಿದ್ರು ವಾಪಸ್ ತಗೊಳಕ್ಕೆ ಪ್ರಾರಂಭ ಮಾಡಿದಾರೆ. ಅದೇ ರೀತಿ ಪರಿಸ್ಥಿತಿ ಕರ್ನಾಟಕದಲ್ಲಿ, ಹಿಮಾಚಲ ಪ್ರದೇಶದಲ್ಲಿ ಆರ್ಥಿಕ ಕುಸಿತ ಇದೆಯಲ್ಲ, ಅದೇ ರೀತಿ ಇವತ್ತು ಗ್ಯಾರಂಟಿ ಯೋಜನೆ ಮುಖಾಂತರ ಇವತ್ತು ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ತಾ ಇದೆ. ಹೀಗಾಗಿ ಒಂದೊಂದು ಹಾಲಿನ ದರ ಮತ್ತೊಂದು ದರ ಏರಿಕೆ ಮಾಡುವಂತದ್ದು ನಮ್ಮ ನಾಗರಿಕರ ಮೇಲೆ, ಬಡ ಜನರ ಮೇಲೆ ಹೇರಿಕೆ ಮಾಡುವಂತ ಕೆಲಸ ಇವತ್ತು ಚಾಲೂ ಆಗಿದೆ. ನಿಮ್ಮ ಗ್ಯಾರಂಟಿ ಯೋಜನೆದು ಕ್ರೆಡಿಟ್ ನೀವು ಬೇಕು, ಅದರದ ಒಂದು ಹೊಗಳಿಕೆ ನಿಮಗೆ ಬೇಕು, ಆದ್ರೆ ಜನರ ಮೇಲೆ ಭಾರ ಹಾಕ್ತಾ ಇದ್ದಾರೆ. ಹೀಗಾಗಿ ಇವತ್ತು ಈ ಎಲ್ಲ ಗ್ಯಾರಂಟಿ ಯೋಜನೆ ಬಗ್ಗೆ ವಿಚಾರ ಮಾಡ್ರಿ ನೀವು. ಮತ್ತೊಂದು ನಾನು ಹೇಳ್ತೀನಿ, ಈ ರೀತಿ ಬೆಲೆ ಏರಿಕೆ ಮಾಡುವ ಮುಖಾಂತರ ಜನರಿಗೆ ತೊಂದರೆ ಕೊಡುವುದು ನಿಲ್ಲಿಸ್ರಿ. ಹಾಲಿನ ದರ ಏರಿಕೆ ಮಾಡಿದ್ರಿ, ಈಗ ಸಾರಿಗೆ ಇಲಾಖೆ ದರ ಏರಿಕೆ ಮಾಡಿದ್ರಿ, ಇದೆಲ್ಲ ನಿಲ್ಲಿಸ್ಬೇಕು. ಮತ್ತು ನಿಮ್ಮ ಭ್ರಷ್ಟಾಚಾರ ಕಡಿಮೆ ಮಾಡುವಂತ ಕೆಲಸ ನೀವು ಮಾಡ್ರಿ ಫಸ್ಟ್. ಯಾಕಂದ್ರೆ ರಾಜ್ಯದಲ್ಲಿ ಮಿತಿ ಮೀರಿದೆ, ಅಧಿಕಾರಿಗಳು ಸುಸೈಡ್ ಮಾಡ್ಲಿಕ್ಕೆ ಚಾಲುವಾಗಿದ್ದಾರೆ. ಇಲ್ಲಿ ಹುಬ್ಳಿಯಲ್ಲಿ, ಬೆಳಗಾವಿಯಲ್ಲಿ SDA Rudrayya ಆತ್ಮಹತ್ಯೆ ಮಾಡ್ಕೊಂಡ. ಯಾರು ಅದರಲ್ಲಿ ಆರೋಪಿ ನಂಬರ್ 1, 2, 3 ಅದಾರಲ್ಲ, ಅವರಿಗೆಲ್ಲ ಬೇಲ್ ಕೊಡ್ಸಿದ್ರಿ ನೀವೆಲ್ಲ ರಾಜ್ಯ ಸರ್ಕಾರ. ಒಂದ್ 7-8 ದಿವಸ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ, ಬೇಲ್ ತಗೊಂಬಂದ್ರು. ತಗೊಂಬಂದು ಮತ್ತೆ ಎಲ್ಲಿವರೆಗೆ ಅಂದ್ರೆ ಈಗ ಅದೇ ತಹಶೀಲ್ದಾರ್ ನಾಗರಾಳ್ ಈಗ ಮತ್ತೆ ಅದೇ ತಹಶೀಲ್ದಾರ್ ಕಚೇರಿ ಬಂದ್ ಕೂತಾನ ಅಲ್ಲಿ. ನಿಮ್ ಬೇರೆ ಜಗತ್ತಿನಾಗ ಈ ನಿಮ್ಮ ಸರ್ಕಾರದಲ್ಲಿ ಬೇರೆ ಅಧಿಕಾರಿಗಳು ಅಲ್ಲಿ ಪೋಸ್ಟಿಂಗ್ ಮಾಡ್ಲಿಕ್ಕೆ ಬೇರೆ ಅಧಿಕಾರಿಗಳು ಇಲ್ಲ ನಿಮ್ಗೆ ತಹಶೀಲ್ದಾರ್. ಅಂದ್ರೆ ಬೇಜವಾಬ್ದಾರಿ, ಒಂದು ನೈತಿಕತೆಯ ಅಧಂಪತನ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗ್ತದೆ. ಇವತ್ತು ಯಾರು ಆರೋಪ ನಂಬರ್ 1 ಇದ್ದಾರೆ, ಯಾವ ಕಚೇರಿಯಲ್ಲಿ ಸುಸೈಡ್ ಮಾಡ್ಕೊಂಡಿದ್ದಾನೆ ರುದ್ರೇಶ, ಅದೇ ಕಚೇರಿಯಲ್ಲಿ ಅದೇ ತಹಶೀಲ್ದಾರ್ ಆರೋಪಿ ನಂಬರ್ 1 ಬಂದು ಕುಂದಿರ್ತಾನೆ ಅಂತಂದ್ರೆ ಇನ್ ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯತೆ ರುದ್ರೇಶ ಆತ್ಮಕ್ಕೆ, ಆ ಕುಟುಂಬಕ್ಕೆ ಏನ್ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯತೆ? ಹೀಗಾಗಿ ಇವತ್ತು ಅನ್ಯಾಯದ ಪರಮಾವಧಿ ಈ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ. ಭ್ರಷ್ಟಾಚಾರ ತುಂಬಿ ತುಳುಕಿದೆ. ನಿಮ್ಮ ಮೊನ್ನೆ 1ನೇ ತಾರೀಕಿಗೆ ಸಿದ್ದರಾಮಯ್ಯನವರು ಅಡ್ರೆಸ್ ಮಾಡಿದ್ರು, ಯಾರೋ ಅಧಿಕಾರಿಗಳದ್ದು, ಹಿರಿಯ ಅಧಿಕಾರಿ IAS ಅಧಿಕಾರಿಗಳನ್ನ ಒಂದು ಅಡ್ರೆಸ್ ಮಾಡಿದ್ರು ಇಲ್ಲಿ ಬೆಂಗಳೂರಲ್ಲಿ. ಅವರಿಗೆಲ್ಲ ಆಡಳಿತ ಹೆಂಗಿರ್ಬೇಕು ಅಂತ.
ಇಂಟರ್ನಲ್ ಎಲ್ಲೋ ಎರಡೆರಡು ಗ್ರೂಪ್, ಮೂರ್ ಮೂರ್ ಗ್ರೂಪ್ಗಳಾಗಿ ಅದು ಕೂಡ ಆಡಳಿತದ ಮೇಲೆ ಇಂಪ್ಯಾಕ್ಟ್ ಬೀರ್ತದೆ.
ನೋಡಿ, ಇವ್ರ ಸರ್ಕಾರ ಬಂದ್ಮೇಲೆ CM DCM infighting ಚಾಲೂ ಐತೆ. ಈಗ DCM ಫಾರಿನ್ಗೆ ಹೋಗ್ಯಾರ ಹೊಸ ವರ್ಷ ಆಚರಣೆ ಮಾಡ್ಲಿಕ್ಕೆ. ಅವ್ರ ಅಬ್ಸೆನ್ಸ್ ಒಳಗೆ ಈಗ ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಔತಣ ಕೂಟಕ್ಕೆ ಹೋಗ್ತಾರ. 15-20 ಜನ ಮಿನಿಸ್ಟ್ರು ಎಲ್ಲರೂ ಕೂಡಿ ಅಲ್ಲಿ ಹೋಗ್ತಾರ, ಸಾಕಷ್ಟು ಜನ ಶಾಸಕರು ಇರ್ತಾರೆ. ಅಂದ್ರೆ DCM absence ಅಲ್ಲಿ ನೀವೇನ್ ನಡೆಸಿರಿ? ಇದು ಇನ್ ಫೈಟಿಂಗ್ ನಡೆಯೋದ, ಅದು ಎಲ್ಲಿ ಯಾವ ಸಂದರ್ಭದಲ್ಲಿ ಎಕ್ಸ್ಪೋಸ್ ಆಗ್ತದೆ ಗುರ್ತಿಲ್ಲ. ಹೀಗಾಗಿ ಅದರ ಪರಿಣಾಮ ಇವತ್ತು ರಾಜ್ಯ ಸರ್ಕಾರದ ಆಡಳಿತದ ಮೇಲೂ ಬೀಳ್ತದೆ. ಮತ್ತು ಸಿದ್ದರಾಮಯ್ಯವರು ಮೊದಲಿನ ಆಡಳಿತ ಹಿಡ್ತಾ ಇಲ್ಲ, ಕಳ್ಕೊಂಡಿದ್ದಾರೆ. ಮತ್ತು ಇದು ಇನ್ ಫೈಟಿಂಗ್ ಇನ್ನೂ ಜಾಸ್ತಿ ಆಗ್ತದೆ. ಈ ಮೂಡ ಹಗರಣ ಮತ್ತೊಂದ್ರ ಮೇಲೆ ಸರ್ಕಾರದ ಇಮೇಜ್ ಈಗಾಗಲೇ ಡೌನ್ ಆಗಿದೆ. ಯಾವುದೇ ಸಂದರ್ಭದಲ್ಲಿ ರಾಜೀನಾಮೆ ಕೊಡಬೇಕು. ಹೀಗಾಗಿ ಈ ಇಂಟರ್ನಲ್ಲಿ ಅವರ ಅಧಿಕಾರದಿಂದ ಇಳಿಸ್ಬೇಕನ್ನುವಂತ ಪ್ರಯತ್ನನೂ ನಡೀತಾ ಇದೆ DCM ಅವರಿಂದ. ಹೀಗಾಗಿ ಈ ಇನ್ ಫೈಟಿಂಗ್ ಯಾವ ಹಂತಕ್ಕೆ ಹೋಗ್ತದೆ ಹೇಳಕ್ ಬರೋದಿಲ್ಲ. ಕೊನೆ ಹಂತಕ್ಕೆ ಸರ್ಕಾರನೂ ಕೊಲ್ಯಾಪ್ಸ್ ಆಗ್ಬೋದು.
ಈಗ ನಿನ್ನೆ ಮೀಟಿಂಗ್ ಮೂಲಕ ಒಬ್ರು CM ಅವರೇ ಇನ್ನೊಂದು ಮೀಟಿಂಗ್ ಹೋಗ್ತಾರೆ, ಡಿನ್ನರ್ ಪಾರ್ಟಿಗೆ ಹೋಗ್ತಾರೆ ಅಂತಂದ್ರೆ, ಸೊ ಕ್ಲಿಯರ್ ನೀವು ಮೊದ್ಲಿಂದನೂ ಹೇಳ್ಕೊಂತ ಬರ್ತಾ ಇದ್ರಿ.
ನಾ ಹೇಳಿಲ್ಲ, ಹಿಂದೆ ಹೇಳಿದೀನಿ, CM DCM in fighting ಐತೆ ಐತಿ, ನಡೆಯೈತೆ ಅದು ಗದ್ದಲ, ಇವತ್ತಿನ ನಾಳೆ ಇಫೆಕ್ಟ್ ಆಗ್ತದೆ ಅಂತೇಳಿ. ಮತ್ತೆ ಈಗ ಸತೀಶ್ ಜಾರಕಿಹೊಳಿ ಏನು ಹೇಳಿದ್ರು, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಬದಲಾವಣೆ ಆಗ್ಬೇಕಂತ ಹೇಳ್ಬಿಟ್ರಲ್ಲ ಈಗ ಅವರು. ಹೇಳಿದ್ಮೇಲೆ ಆ ಇನ್ ಫೈಟಿಂಗ್ಗೆ ಇನ್ನೂ ಹೆಚ್ಚು, ಅದಕ್ಕೆ ಇನ್ನೂ ಹೆಚ್ಚು ಪ್ರಚುರ ಕೊಟ್ಟಂಗೆ ಆಗ್ತದೆ. ಮತ್ತೆ ಅದೇ ಹಿನ್ನೆಲೆ ಅವ್ರ ಒಂದು ಕಡೆ ಸ್ಟೇಟ್ಮೆಂಟ್, ಮತ್ತೊಂದು ಕಡೆ ಅವ್ರ ಮನೆ ಕರೆದು ಮುಖ್ಯಮಂತ್ರಿಗಳಿಗೆ ಔತಣ ಕೂಟ ಕೊಡುವಂತದ್ದು, DCM absent ಇರೋದು, ಇವೆಲ್ಲ ನೋಡಿದ್ರೆ ರಾಜ್ಯ ಸರ್ಕಾರ ಒಂದು ಒಳ್ಳೆ ರೀತಿಯಿಂದ ನಡೀತಿಲ್ಲ ಅನ್ನುವಂಥದ್ದು ಇದ್ರ ಮೇಲೆ ಪ್ರೂವ್ ಆಗ್ತದೆ.
ಸರ್, ಈಗ ಸರ್ಕಾರ ಇದೇ ರೀತಿ ಆದ್ರೆ ಉಳಿಬೋದಾ ಏನ್ ಸರ್ ಸರ್ಕಾರದ?
ನೋಡಿ, ಸರ್ಕಾರ ಆಡಳಿತ ವ್ಯವಸ್ಥೆ ಹಾಳಾಗ್ಬಿಟ್ಟದೆ ಅಷ್ಟೇ. ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮೆಜಾರಿಟಿ ಇದೆ ನಡೆಯುವ ಗಾಡಿ. ಆದ್ರೆ ಕಾಂಗ್ರೆಸ್ಸಿನ ಶಾಸಕರು ಬಹಳಷ್ಟು ಜನ ಅಸಮಾಧಾನ ಇದೆ, ಬಹಳಷ್ಟು ಜನ ಅಸಮಾಧಾನ ಈ ಸರ್ಕಾರದ ಬಗ್ಗೆ. ಡೆವಲಪ್ಮೆಂಟ್ಗೆ ಹಣ ಸಿಗ್ತಾ ಇಲ್ಲ, ಯಾವುದೇ ಕೆಲಸ ಕಾರ್ಯಗಳಾಗ್ತಾ ಇಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಆಗಿದಂತ ಕೆಲಸ ಕಾರ್ಯಗಳು ಇವತ್ತು ನಡೆದವು. ಅದು ಬಿಟ್ರೆ ಹೊಸದಾಗಿಲ್ಲ. ಕಾಂಟ್ರಾಕ್ಟರ್ಸ್ ಬಿಲ್ ಪೇಮೆಂಟ್ ಆಗ್ತಾ ಇಲ್ಲ. ಕಾಂಟ್ರಾಕ್ಟರ್ಸ್ ಮೇಲೆ ಬಹಳ ಒತ್ತಡ ಇದೆ. 10,000, 1 ಲಕ್ಷ, 2 ಲಕ್ಷ, 5 ಲಕ್ಷ ರೂಪಾಯಿಗೂ ಬಿಲ್ ರಿಲೀಸ್ಗೆ ಅವರು ಹಣ ಕೊಟ್ಟು ತರುವಂತ ಪರಿಸ್ಥಿತಿ ಬಂದದೆ. ಈ ರೀತಿ ಇದ್ದದ್ರಿಂದ ಹತ್ತಾರು ಸಾವಿರ ಕೋಟಿ ಇವತ್ತು ಬಿಲ್ ಪೆಂಡಿಂಗ್ ಇದೆ. ಕಾಂಟ್ರಾಕ್ಟರ್ಸ್ ಕೆಲವು ಸ್ಟೇಟ್ಮೆಂಟ್ ನಾನು ನೋಡಿದೆ, ಅವ್ರು ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ. ಅದಕ್ಕಾಗಿ ಸರ್ಕಾರ ಮತ್ತು ಇವನ್ ಕಾಂಗ್ರೆಸ್ಸಿನ ಶಾಸಕರಲ್ಲಿ ಇರುವಂತಹ ಅಸಮಾಧಾನ, ಅವರಲ್ಲಿ ಇರುವಂತಹ ಇನ್ಫೈಟಿಂಗು ಯಾವುದೇ ಸಂದರ್ಭದಲ್ಲಿ ಸರ್ಕಾರ ಕೊಲ್ಯಾಪ್ಸ್ ಆಗ್ಬೋದು.
ಸರ್, ಈಗ ಬೆಳಗಾವಿಯಲ್ಲಿ ಈ ಪಾಲಿಕೆ ವಿಚಾರದಲ್ಲಿ ಈ ಮೂರ್ತಿ ಉದ್ಘಾಟನೆಗೆ ಅವಕಾಶ ಮಾಡಿಕೊಡ್ರಿ ಅಂತ ಇದ್ರೆ, ಇನ್ನೊಂದ್ ಕಡೆ ಅಧಿಕಾರಿಗಳನ್ನ ಕಂಟ್ರೋಲ್ ಮಾಡುವಂತದ್ದನ್ನು ಕೂಡ.
ನಾವು ಇವತ್ತು ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನೋಡಿದ್ದೇನೆ. ಅದ್ರ ಬಗ್ಗೆ ನಮ್ಮ ಶಾಸಕರು ಮತ್ತು ಮೇಯರ್ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಅದ್ರ ಬಗ್ಗೆ ನಾನು ನಿರ್ಧಾರ ಮಾಡ್ತೀನಿ.
ಇವತ್ತು ರಾಷ್ಟ್ರಪತಿ ಅವರು ಬರ್ತಾ ಇದ್ದಾರೆ.
ಇವತ್ತು ಮಧ್ಯಾಹ್ನ ರಾಷ್ಟ್ರಪತಿಯವರು, ಮಾನ್ಯ ರಾಷ್ಟ್ರಪತಿಯವರು ಬರ್ತಾ ಇದ್ದಾರೆ. ಅವ್ರ ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಇದ್ದೀನಿ. KLE society cancer ಆಸ್ಪತ್ರೆ ಉದ್ಘಾಟನೆ, ಆ ಕಾರ್ಯಕ್ರಮ ನಾನು 3 ಗಂಟೆಗೆ ಹೋಗ್ತಾ ಇದ್ದೇನೆ ಇಲ್ಲಿ. Thank you.